ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ರೈತರ ಸಾಲ ಮನ್ನಾ: ಸಿದ್ದರಾಮಯ್ಯ. ನಮ್ಮದು ನುಡಿದಂತೆ ನಡೆದ ಗ್ಯಾರಂಟಿ ಸರ್ಕಾರ. ದೇಶದಲ್ಲಿ ಈ ಬಾರಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದರೆ ರೈತರ ಸಂಪೂರ್ಣ ಸಾಲ ಮನ್ನಾ ಮಾಡುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆ ನೀಡಿದರು. ಅವರು ಕಾಗವಾಡ ತಾಲೂಕಿನ ಉಗಾರ ಪಟ್ಟಣದಲ್ಲಿ ಪ್ರಜಾಧ್ವನಿ ಯಾತ್ರೆಯಲ್ಲಿ ಸಾವಿರಾರು ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡುತ್ತಿದ್ದರು. ಕೇಂದ್ರದಲ್ಲಿ ಬಿಜೆಪಿ ನೇತೃತ್ವದ ಸರ್ಕಾರ ರೈತರ ಹಿತವನ್ನು ಕಡೆಗಣಿಸುವ ಮೂಲಕ ರೈತ ವಿರೋಧಿ ನೀತಿಯನ್ನ ಅನುಸರಿಸುತ್ತಿದೆ. ಹೀಗಾಗಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬರಬೇಕಾಗಿದೆ. ಆದ್ದರಿಂದ ತಾವೆಲ್ಲರೂ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸುವಂತೆ ಮನವಿ ಮಾಡಿದ್ರು. ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರು 10 ವರ್ಷದ ಆಡಳಿತಾವಧಿಯಲ್ಲಿ ಅವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನ ಜನತೆಯ ಮುಂದಿಟ್ಟ ಅವರು, ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ದಾಗ 72,000 ಕೋಟಿ ಸಾಲ ಮನ್ನಾ ಮಾಡಿದ್ದರು. 8,165 ಕೋಟಿ ರೂಪಾಯಿ ಹಣವನ್ನ ಸಹಕಾರಿ ಬ್ಯಾಂಕುಗಳಲ್ಲಿದ್ದ ಸಾಲವನ್ನು ನಾನು ಮುಖ್ಯಮಂತ್ರಿಯಾಗಿದ್ದಾಗ ಸಾಲ ಮನ್ನಾ ಮಾಡಿದ್ದೇನೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಸಾಲ ಮನ್ನಾ ಮಾಡುವಂತೆ ಒತ್ತಾಯಿಸಿದಾಗ ನಮ್ಮಲ್ಲಿ ನೋಟ್ ಪ್ರಿಂಟಿಂಗ್ ಮಿಷಿನ್ ಇಲ್ಲ ಎಂದು ರೈತ ವಿರೋಧಿ ಧೋರಣೆ ತಾಳಿದ್ದರು. ನುಡಿದಂತೆ ನಡೆದಿದ್ದೇವೆ. ಬಡವರ ಅಭಿವೃದ್ಧಿಗಾಗಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದು ಆರ್ಥಿಕವಾಗಿ ಬಡವರನ್ನು ಸಬಲರನ್ನಾಗಿ ಮಾಡಿದ್ದೇವೆ. ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದ ಸರ್ಕಾರವಾಗಿದೆ ಎಂದರು. ನಾವು karnataka ದ ಮಾದರಿಯಲ್ಲೇ ಲೋಕಸಭಾ ಚುನಾವಣೆಯಲ್ಲಿ 25 ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದೇವೆ. ಬಡ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ನೀಡುತ್ತೇವೆ. ರಾಜ್ಯಕ್ಕೆ ಅನ್ಯಾಯ. ರಾಜ್ಯದಲ್ಲಿ 45 ಲಕ್ಷ ಹೆಕ್ಟೇರ್ ಬೆಳೆ ನಾಶವಾಗಿದೆ. 3,450 ಕೋಟಿ ರೂಪಾಯಿ ಬಿಡುಗಡೆಯಾಗಿದೆ. ಇದಕ್ಕೆ ಸಿಎಂ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ನಾವು ಕೇಳಿದ್ದು 18,172 ಕೋಟಿ. ಕೇಂದ್ರ ಬಿಡುಗಡೆ ಮಾಡಿದ್ದು ಕೇವಲ 3,450 ಕೋಟಿ ರೂಪಾಯಿ. ಬಿಜೆಪಿಯಿಂದ ರಾಜ್ಯಕ್ಕೆ ಅನ್ಯಾಯವಾಗಿದೆ. ರಾಜ್ಯಕ್ಕೆ ಬರಬೇಕಾದ ಬರ ಪರಿಹಾರದ ಹಣವನ್ನು ನೀಡಲು ಕೇಂದ್ರ ಸರ್ಕಾರ ಮೀನಾಮೇಷ ಎಣಿಸುತ್ತಿದೆ. ಅದನ್ನು ಸಹ ನ್ಯಾಯಾಲಯಕ್ಕೆ ಹೋಗಿ ಪಡೆಯಬೇಕಾದ ಪರಿಸ್ಥಿತಿ ಬಂದೊದಗಿದೆ ಎಂದರು. ಮೋದಿ ಹವಾ ಇಲ್ಲ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಹವಾ ಇಲ್ಲ. ಏನಿದ್ದರೂ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಹವಾ ಇದೆ. ಚಿಕ್ಕೋಡಿ ಹಾಗೂ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಾದ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಗೆಲ್ಲುತ್ತಾರೆ. ಬೊಮ್ಮಾಯಿ, ಜಗದೀಶ ಶೆಟ್ಟರ್, ಪ್ರಹ್ಲಾದ್ ಜೋಶಿ ಸೋಲು ಖಚಿತ ಎಂದು ಸಿದ್ದರಾಮಯ್ಯ ಹೇಳಿದ್ರು.
ಶೀಘ್ರ ಪೂರ್ಣ. ಸ್ಥಳೀಯ ಶಾಸಕ ರಾಜು ಕಾಗೆ ಹೇಳಿದಂತೆ ಈ ಭಾಗದ ಮಹತ್ವಾಕಾಂಕ್ಷಿ ಬಸವೇಶ್ವರ ಏತ ನೀರಾವರಿ ಯೋಜನೆಗೆ ಚಾಲನೆ ನೀಡಿದ್ದು, ನಾನೇ ಪೂರ್ಣಗೊಳಿಸಿ ರೈತರ ಜಮೀನುಗಳಿಗೆ ನೀರು ಒದಗಿಸುವುದು ನಾನೇ ಎಂದ ಸಿಎಂ. ಮಹಾರಾಷ್ಟ್ರದ ಸರ್ಕಾರದ ಜೊತೆಗೆ ಮಾತನಾಡಿ ಭೀಮಾ ನದಿಯಿಂದ ಮಹಾರಾಷ್ಟ್ರದ ಅಕ್ಕಲಕೋಟ ಭಾಗಕ್ಕೆ ಬೇಸಿಗೆಯ ಕಾಲಕ್ಕೆ 2 ಟಿಎಂಸಿ ನೀರು ಕೊಟ್ಟು ಕೊಯ್ನಾ ಜಲಾಶಯದಿಂದ ಕೃಷ್ಣಾ ನದಿಗೆ 2 ಟಿಎಂಸಿ ನೀರು ಬಿಡಿಸುವ ಬಗ್ಗೆ ಚುನಾವಣೆಯಾದ ನಂತರ ಮಾತುಕತೆ ನಡೆಸುವುದಾಗಿ ಹೇಳಿದ್ರು.
ತಕ್ಕಂಥದ್ದನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಡಿಯೂರಪ್ಪ ಮಾಡಲಿಲ್ಲ, ಬಸವರಾಜ ಬೊಮ್ಮಾಯಿ ಮಾಡಲಿಲ್ಲ, ಕಿತ್ತೂರಾಣಿ ಚೆನ್ನಮ್ಮನವರ ಜಯಂತ್ಯೋತ್ಸವವನ್ನು ಮಾಡಿದವರು ನಾನು. ಆಮೇಲೆ ಬಸವರಾಜ ಬೊಮ್ಮಾಯಿ ಅದನ್ನ ರದ್ದು ಮಾಡಿದ್ರು. ಯಾಕಂತಂದ್ರೆ ಲಿಂಗಾಯತ್ ಜನಾಂಗದವರು ಮತ್ತು ಒಕ್ಕಲಿಗ ಜನಾಂಗದವರು ನಮಗೆ ಹೆಚ್ಚು ಮೀಸಲಾತಿಯನ್ನು ಮಾಡಿ ಅಂತೇಳಿ ಹೋರಾಟ ಮಾಡ್ಕೊಳ್ಳೋಣ. 7ನೇ ತಾರೀಕು ಚುನಾವಣೆ, ನನಗೆ ಪುರ್ಸತ್ತಿಲ್ಲ. 7ನೇ ತಾರೀಕು ಚುನಾವಣೆ ಆದ ತಕ್ಷಣನೇ ನಿಮಗೆ 7 ಗಂಟೆ ವಿದ್ಯುತ್ ಕೊಡ್ಲಿಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೇನೆ. ನಾವು ಯಾವತ್ತೂ ಕೂಡ ಕೊಟ್ಟ ಮಾತಿಗೆ ತಪ್ಪಿಸ್ಕೊಳ್ಳಲ್ಲ. ನಾ ಏನು ಮಾತು ಕೊಡ್ತೀನಿ ಆ ಮಾತು ಗೆಲ್ಲಬೇಕು ಭಾರಿ ಅಂತರದಿಂದ. ಇದು ಇವತ್ತು ಮಹಿಳೆಗೆ ಪ್ರತಿಯೊಬ್ಬರಿಗೆ 25 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಮಾಡ್ತಕ್ಕಂಥದನ್ನ ಗ್ಯಾರಂಟಿ ಯೋಜನೆ ಮಾಡಿದ್ದಾರೆ ಕೇಂದ್ರ AICC ಅವರು. ಅದರ ಜೊತೆಗೆ ರೈತರ ಸಾಲ ಸಂಪೂರ್ಣವಾಗಿ ಮನ್ನಾ. ರೈತರ ಸಾಲ ಮನ್ನಾ ಆಗ್ಬೇಕು ಬೇಡ? ರೈತರ ಸಾಲ ಯಾವತ್ತೂ ಕೂಡ ನರೇಂದ್ರ ಮೋದಿ ಅವರು ರೈತರ ಸಾಲ ಮನ್ನಾ ಮಾಡಲಿಲ್ಲ. 72,000 ರೂಪಾಯಿವರೆಗೆ, 72,000 ಕೋಟಿ ರೂಪಾಯಿವರೆಗೆ ಸಾಲ ಮನ್ನಾ ಮಾಡಿದ್ದು ಮನಮೋಹನ್ ಸಿಂಗ್ ಅವರ ಸರ್ಕಾರ. ನಾನು ಮುಖ್ಯಮಂತ್ರಿ ಆಗಿರುವಾಗ ಸೌದಿ ಗೊತ್ತಿರಬೇಕು, ಸೊಸೈಟಿಯಿಂದ ಸಾಲ ತಗೊಂಡಿದ್ದಂಥ 50,000 ರೂಪಾಯಿವರೆಗೆ 27,20,000 ರೈತರಿಗೆ 8,165 ಕೋಟಿ ಸಾಲ ಮನ್ನಾ ಮಾಡಿದೆ.
ಬಹುಶಃ ಸೌದಿನೂ ಕೂಡ ಆಗ ಅಲ್ಲೇ ಇದ್ರು ಅನ್ನೋ ಕಾಣಿಸುತ್ತೆ, ಅಲ್ಲೇ ಇದ್ರು ಅನ್ನೋ ಕಾಣಿಸುತ್ತೆ. ಇದೇ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿರುವಾಗ ನಮ್ಮ ಪಕ್ಷದ ಉಗ್ರಪ್ಪ ಸಾಲ ಮನ್ನಾ ಮಾಡ್ರಿ ಅಂತೇಳಿ ಮುಖ್ಯಮಂತ್ರಿಗೆ ಕೇಳಿದ್ರು, ಯಡಿಯೂರಪ್ಪನವ್ರಿಗೆ ಕೇಳಿದ್ರು. ಅದಕ್ಕೆ ಯಡಿಯೂರಪ್ಪ ಉತ್ತರ ಕೊಟ್ಟೋದೇನು ಗೊತ್ತಾ? ನಮ್ಮ ಹತ್ರ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ, ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಇಲ್ಲ. ಇವರಿಗೆ ಸಾಲ ಮನ್ನಾ ಮಾಡೋಕ್ಕೆ ನೋಟ್ ಪ್ರಿಂಟ್ ಮಾಡೋ ಮಿಷಿನ್ ಬೇಕಂತೆ. ಆದ್ರೆ ಇವ್ರ ಹತ್ರ ಇರೋ ಮಿಷಿನ್ ಯಾವ್ದಪ್ಪ ಅಂತಂದ್ರೆ ನೋಟ್ ಎಣಿಸೋದು. ಯಾಕಂದ್ರೆ ಲೂಟಿ ಹೊಡೆದು ಬಿಟ್ಟಿದಾರಲ್ಲ, ಅದು ಎಣಿಸ್ಬೇಕಾದ್ರೆ ಮಿಷಿನ್ ಬೇಕು ಇವರಿಗೆ.
ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಾತನಾಡಿ, ರಾಜ್ಯದಲ್ಲಿ 27 ಎಂಪಿಗಳು 5 ವರ್ಷದಲ್ಲಿ karnataka ದ ಸಮಸ್ಯೆಗಳ ಬಗ್ಗೆ ಒಂದು ದಿನವೂ ಧ್ವನಿ ಎತ್ತಲಿಲ್ಲ. ಅಂಥವರನ್ನು ಸೋಲಿಸಿ karnataka ಕ್ಕೆ ಆದ ಅನ್ಯಾಯವನ್ನ ಸರಿಪಡಿಸಲು ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಲಿಸುವಂತೆ ಮನವಿ ಮಾಡಿದ್ರು. ಬಿಜೆಪಿಯವರು ಸೋಲಿನ ಭೀತಿಯಿಂದ 14 ಜನ ಎಂಪಿ ಟಿಕೆಟ್ಗಳನ್ನ ಬದಲಾಯಿಸಿದ್ದಾರೆ ಅಂದ್ರೆ ಅವರಿಗೆ ಸೋಲುವ ಭೀತಿ ಇದೆ ಎಂದಾಯಿತು. ನಮ್ಮ ಸರ್ಕಾರ ಪಂಚ ಗ್ಯಾರಂಟಿಗಳನ್ನ ಕೊಟ್ಟು ಜನರ ಬದುಕಿಗೆ ಭರವಸೆಯನ್ನು ನೀಡಿದೆ. ರಾಜ್ಯದಲ್ಲಿ 28 ಕ್ಷೇತ್ರಗಳಲ್ಲಿ ಚಿಕ್ಕೋಡಿ ಮತ್ತು ಬೆಳಗಾವಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಗಳು 2 ಲಕ್ಷ ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ ಎಂದು ಡಿಕೆ ಶಿವಕುಮಾರ್ ಹೇಳಿದ್ರು.
ಯುವಕರಿಗೆ 1 ಲಕ್ಷ, ಆಮೇಲೆ ಆರೋಗ್ಯ ಸ್ಕೀಮು 25 ಲಕ್ಷವರೆಗೂ ಯಾರು ಕೂಡ ಹಾಸ್ಪಿಟ್ಲು ದುಡ್ಡು ಕಟ್ಟಂಗಿಲ್ಲ, ಎಲ್ಲರಿಗೂ ಇನ್ಶೂರೆನ್ಸ್ ಸ್ಕೀಮು, ರೈತರಿಗೆ ಎಲ್ಲ ಎಲ್ಲ ಒಳ್ಳೆ ಬೆಲೆ, ಬೆಂಬಲ ಬೆಲೆ ಕರೆಕ್ಟಾಗಿ ಸ್ವಾಮಿನಾಥನ್ ಆಯೋಗದ ಪ್ರಕಾರ ಎಲ್ಲ ಕೂಡ ನೋಡಿ ಮಾಡೋಂಥದ್ದು. ಇಂಥ ಚಾನ್ಸ್ ಬಿಡ್ತೀರೇನ್ರಿ? ಬಿಡ್ತೀರೇನ್ರಿ? ಯಾರಿಂದ ಮಾತ್ರ ಸಾಧ್ಯ? ಕಾಂಗ್ರೆಸ್ ಪಾರ್ಟಿಯಿಂದ ಮಾತ್ರ ಸಾಧ್ಯ. ನಮ್ಮ ಹುಡುಗಿನ 3 ಲಕ್ಷ ಹೋಟೆಲ್ ಗಸಿರ್ತಾನೆ, ಕೈ ಎತ್ತಿ ನೋಡೋಣ ಹಿಂದೆಗಡೆ. ಹಾ, ಎಲ್ಲ ಎತ್ತವ್ರೆ. ನೀವು ಮಾಡದವರು ಅಕ್ಕಿ ಕೊಟ್ಟಿದ್ರೆ ಅದನ್ನು ಕೊಟ್ಬಿಡ್ತಿದ್ದೋ, ಅದು ಬೇಡ ಅಂತೇಳಿ ಕೊನೆಗೆ ಜೋಳನೋ ಬೇರೆ ಏನಾದ್ರು ತಗೊಳ್ಳಿ ಅಂತ ಅಂದ್ಬಿಟ್ಟು 370 ರೂಪಾಯಿ, 350 ರೂಪಾಯಿ ಅಷ್ಟೋ, 170 ರೂಪಾಯಿ ಒಂದು ಒಬ್ಬಂಗೆ ಲೆಕ್ಕ ಹಾಕ್ಬಿಟ್ಟು 3 ಜನ ಇಲ್ಲಿ, 4 ಜನ ಇಲ್ಲಿ, 500 ಚಿಲ್ಲರೆ ಇಲ್ಲಿ ನಿಮ್ಮ ಅಕೌಂಟ್ಗೆಲ್ಲ ಹಾಕ್ತಾ ಇದ್ದೀವಿ. ಅದಾದಮೇಲೆ ಬಸ್ ಅಂತೂ ನನ್ನ ತಾಯಂದಿರು ಬೆಂಗಳೂರು ಬರೋರು ಕೇಳ್ತೀರಾ, ಅಲ್ಲಿ ಇದಕ್ಕೆ ಇದು ಸಂಸ್ಕಾರ, BJP ಗೌರ್ಮೆಂಟ್ದು ಸಂಸ್ಕಾರನ ಇದು. ಒಂದು MP, ಒಬ್ಬ ಸೆಂಟ್ರಲ್ ಮಿನಿಸ್ಟರ್ನ ಆ ಹೆಣನ ಅಂತಿಮ ಸಂಸ್ಕಾರಕ್ಕೆ ಆ ಮಕ್ಕಳಿಗೆ ಕೊಡಲಿಲ್ಲ, ಆ ಕುಟುಂಬ ಕೊಡಲಿಲ್ಲ, ಆ ಮತದಾರರು ಕೊಡಲಿಲ್ಲ, ಆ ಜಿಲ್ಲೆಯವ್ರು ಕೊಡಲಿಲ್ಲ ಅಂತ ಅಂದಮೇಲೆ ಇನ್ನೇನ್ರಿ ಧರ್ಮ?
ಏನ್ ನ್ಯಾಯ ಧರ್ಮದ ಬಗ್ಗೆ ಮಾತಾಡಿದ್ರು? ಕೊನೆಗೆ ಏನು ಉಡಬೇಕೋ ಸಾಯ್ಬೇಕೋ ಅನ್ನೋದು ತೀರ್ಮಾನ ಮಾಡಿದ್ ಏನು? ಧರ್ಮ. ಧರ್ಮನ ಎಲ್ಲಿ ಕಾಪಾಡ್ತಾ ಇದ್ದಾರೆ? ಧರ್ಮೋ ರಕ್ಷತಿ ರಕ್ಷಿತ ಅಂತೀವಿ ನಾವು. ಧರ್ಮ ಎಲ್ಲಿ ಕಾಪಾಡ್ತದೆ, ಧರ್ಮನ ಎಲ್ಲಿ ರಕ್ಷಣೆ ಮಾಡ್ತೀವಿ ಅಲ್ಲಿ ರಕ್ಷಣೆ ಆಗ್ತದೆ ಅಂತೇಳಿ. ಇವತ್ತು ಯಾವುದು ಕೂಡ ಇವತ್ತು ನಿಮ್ಮ ಪಾಲಿಗಿಲ್ಲ. ನಾನು ಹೇಳ್ತಾ ಇದ್ದೀನಿ, 2 MP ಇದ್ರೇನಪ್ಪ, ಇವತ್ತು ಜಗದೀಶ್ ಶೆಟ್ಟರ್ನ ಅಲ್ಲಿ ಕರ್ಕೊಂಡು ಬಂದವ್ರೆ, ನಮ್ಮ ಹತ್ರ ಬಂದರು, ಸೋತ್ರು, ನಾವು ಗೌರವ ಕೊಟ್ಟು ಈಗ ಅಲ್ಲಿಂದ ಬಂದು ಇಲ್ಲಿಗೆ ಕೊಟ್ಟವ್ರೆ. ಅವ್ರ ಅಂಗಡಿ ಸೀಟ್ನ ತೆಗೆದುಕೊಂಡು ಬೀಗರ ಸೀಟ್ನ ನಿಂತವ್ರೆ, ಎಲ್ಲೂ ನಿಂತವ್ರೆ. ಏನಾರು ನಿಮ್ಗೊಂದು ಚೂರು ಅನುಕೂಲ ಆಗಿದ್ರೆ ನೀವು ಹೇಳ್ದಂಗೆ ನಾವು ಕೇಳಲಿಕ್ಕೆ ನಾವು ತಯಾರಿದ್ದೀವಿ. ಒಂದು ಭವಿಷ್ಯಕ್ಕೊಂದು ಸಂದೇಶ ಹೋಗಿದೆ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತದೆ, ಇಂಡಿಯಾ ಒಕ್ಕೂಟ. ಹೆಣ್ಣು ಮಕ್ಕಳಿಗೆ ಹೇಳಿ, ಇದು ಗೃಹಲಕ್ಷ್ಮಿ karnataka ದ್ದು, ನಮ್ದು ಮಹಾಲಕ್ಷ್ಮಿ ಯೋಜನೆ. ಏನು? ಭಾಗ್ಯದ ಲಕ್ಷ್ಮಿ ಬಾರಮ್ಮ ನಮ್ಮಮ್ಮ, ಭಾಗ್ಯದ ಲಕ್ಷ್ಮಿ ಬಾರಮ್ಮ. ಎಷ್ಟು? 1 ಲಕ್ಷ ವರ್ಷಕ್ಕೆ, 1 ಲಕ್ಷ. ಈಗ ನಾವು ಕೊಡೋದು ವರ್ಷಕ್ಕೆ 24,000. ಡೆಲ್ಲಿಯಿಂದ ಬರೋದು ನಮ್ಮ ಕ್ಯಾಂಡಿಡೇಟ್ನ ನೀವು ಕಳಿಸ್ ತಕ್ಷಣ, ಸತೀಶ್ ಮಗಳನ್ನ ಕಳಿಸ್ ತಕ್ಷಣ ಬರೋದು 1 ಲಕ್ಷ. ಅಮ್ಮ 1 ಲಕ್ಷ ಕಾರ್ಡ್ ಬಂತ, ಕಾರ್ಡ್ ಬರ್ತದೆ. ಇವರು ರಾಹುಲ್ ಗಾಂಧಿ ಮತ್ತು ಖರ್ಗೆ ಸೈನ್ ಹಾಕಿರೋದು ಕಾರ್ಡು ಬರ್ತದೆ. ನಿಮ್ಗೂ ಹೇಳ್ತಾ ಇದ್ದೀನಿ.
ಈ ವೇಳೆ ಕಾಗವಾಡ ಶಾಸಕ ರಾಜು ಕಾಗೆ ಮಾತನಾಡಿ, ನಮಗೆ ಮಠ ಮಂದಿರಗಳ ಅವಶ್ಯಕತೆ ಇಲ್ಲ. ಯುವಕರಿಗೆ ಉದ್ಯೋಗ, ರೈತರಿಗೆ ಗುಣಮಟ್ಟದ ವಿದ್ಯುತ್, ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಬೇಕಾಗಿದೆ. ನಾವು ಜಾತಿ ಧರ್ಮದ ಆಧಾರದ ಮೇಲೆ ಮತ ಕೇಳುತ್ತಿಲ್ಲ. ಕಳೆದ ಒಂದು ವರ್ಷದಲ್ಲಿ ಹಲವಾರು ಅಭಿವೃದ್ಧಿಗಳನ್ನ ಮಾಡಿದ್ದೇವೆ. ಆ ಅಭಿವೃದ್ಧಿಯ ಆಧಾರದ ಮೇಲೆ ಮತಗಳನ್ನ ಕೇಳುತ್ತೇವೆ. ಹಿಂದೆ ಸಿದ್ದರಾಮಯ್ಯನವರು ಸಿಎಂ ಆಗಿದ್ದಾಗ 1330 ಕೋಟಿ ರೂಪಾಯಿ ವೆಚ್ಚದ ಬಸವೇಶ್ವರ ಏತ ನೀರಾವರಿ ಯೋಜನೆಗೆ ಶಂಕುಸ್ಥಾಪನೆ ಮಾಡಿದ್ದರು. ಇನ್ನು 280 ಕೋಟಿ ರೂಪಾಯಿ ಅನುದಾನ ಬೇಕಾಗಿದೆ. ಚುನಾವಣೆ ಮುಗಿದ ನಂತರ ಅನುದಾನ ತಂದು ಜುಲೈ ತಿಂಗಳಲ್ಲಿ ಅವರಿಂದಲೇ ನೀರು ಒದಗಿಸಲಾಗುವುದು ಎಂದರು. 280 ಕೋಟಿ ರೂಪಾಯಿ ವೆಚ್ಚದ 23 ಕೆರೆಗಳಿಗೆ ಶೀಘ್ರವೇ ನೀರು ತುಂಬಿಸಲಾಗುವುದು ಎಂದರು. ನಮ್ಮದೇನಿದ್ದರೂ ಅಭಿವೃದ್ಧಿ ಮಾಡಿ ಮತ ಕೇಳುತ್ತೇವೆ ಎಂದರು.
ಅವಶ್ಯಕತೆ ಇಲ್ಲ. ನಮಗೆ ಅವಶ್ಯಕತೆ ಇರೋದು ಬೇರೋಜ್ಗಾರಿ, ನಿರುದ್ಯೋಗ ಸಮಸ್ಯೆ. ನಮ್ಮ ಎರಡು ಹೊತ್ತಿನ ಅನ್ನಕ್ಕೆ ನಾವು ಇವತ್ತು ಬೇಡಿಕೆ ಬೇಡ್ತಾ ಇದ್ದೇವೆ. ಇವತ್ತು ನಮಗೆ ಬೇಕಾಗಿರೋದು ಮೂರ್ತಿ, ಮಂದಿರ, ಒಂದು ಸ್ಟ್ಯಾಚ್ಯೂಗಳದಲ್ಲ. ಅದಕ್ಕಾಗಿ ನಾನು ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ, ಇನ್ನೂ ಭಾಳ ಜನ ಮಾತಾಡೋರಿದ್ದಾರೆ. ಬಂಧುಗಳೇ, ಈಗಾಗಲೇ ಬಸವೇಶ್ವರ ಯಾತ್ ನೀರಾವರಿಯನ್ನು ನಮ್ಮ ಸಿದ್ದರಾಮಣ್ಣ ಸಾಹೇಬರೇ ಆ 17ರಲ್ಲಿ ಅದಕ್ಕೆ ಚಾಲನೆ ಕೊಟ್ಟಿದ್ರು. ಇನ್ನು ಯಾವುದೇ ಅದಕ್ಕೆ ಈಗಾಗಲೇ 1363 ಕೋಟಿಗಳನ್ನು ಬಿಡುಗಡೆ ಮಾಡಿದ್ವಿ. ಇನ್ನೂ 280 ಕೋಟಿಗಳ ಅವಶ್ಯಕತೆ ಇರುವುದರಿಂದ ಇದು ಯಾವುದೇ ಪರಿಸ್ಥಿತಿಯಲ್ಲಿ ಜುಲೈದಲ್ಲಿ ಆ ಬಸವೇಶ್ವರ ಯಾತ್ ನೀರಾವರಿ ಪ್ರಾರಂಭ ಮಾಡ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾದೈತಿ. ಜೊತೆಗೆ 23 ಕೆರೆಗಳನ್ನು 163 ಕೋಟಿಯ 23 ಕೆರೆಗಳ ತುಂಬುವಂಥ ಯೋಜನೆಗೆ ಈಗಾಗಲೇ ನಮ್ಮ DK Shivakumar ಸಾಹೇಬರು ಆಡಳಿತ ಅನುಮೋದನೆಯನ್ನು ಕೊಟ್ಟಿದ್ದರು. ವರ್ಕ್ ಆರ್ಡರ್ ಕೊಡೋದು ಮಾತ್ರ ಬಾಕಿ ಇದೆ. ಅದು 23 ಕೆರೆಗಳನ್ನು ತುಂಬುವಂಥ ಯೋಜನೆಗಳನ್ನು ಯಾವುದೇ ಪರಿಸ್ಥಿತಿಯಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ 2-3 ತಿಂಗಳಲ್ಲಿ ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾದೀತಿ. ಈಗ ನಮ್ಮ ನದಿ ಸ್ಟೇಷನ್ಗಳು ಮಾಡಿದ್ದಾದ್ರೆ ನಮಗೆ ರೈತರಿಗೆ ಕರೆಂಟ ಪೂರ್ತಿ ನಾವು ಕೊಡ್ಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ಈ ದೇಶದಲ್ಲಿ ಇಂಡಿಯಾ ಘಟಬಂಧನ್ ಅಧಿಕಾರಕ್ಕೆ ಬರುವುದು ಅತ್ಯವಶ್ಯವಾಗಿದೆ. ತಾವೆಲ್ಲರೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಮತಗಳನ್ನ ನೀಡಿ ಆಶೀರ್ವದಿಸುವಂತೆ ಮನವಿ ಮಾಡಿದ್ರು. ನಾವು ಅಭಿವೃದ್ಧಿ ಮುಂದಿಟ್ಟುಕೊಂಡು ಮತಗಳನ್ನ ಕೇಳುತ್ತೇವೆ. ಕೋಮುವಾದಿ ಪಕ್ಷವನ್ನ ಸೋಲಿಸಿ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸುವಂತೆ ಮನವಿ ಮಾಡಿದ್ರು.
ರಾಜ್ಯದಲ್ಲಿ ನಡೆಯುವಂಥ ಮತ್ತು ಚಿಕ್ಕೋಡಿ ಬೆಳಗಾವಿಯಲ್ಲಿ ನಡೆಯುವಂಥ ಕಾಂಗ್ರೆಸ್ ಪಕ್ಷದ ಉಮೇದುವಾರ ಪರವಾಗಿ ಪ್ರಜಾಧ್ವನಿ ಎರಡನೇ ಆಧಾರದ ಮೇಲೆ ಈ ದೇಶದಲ್ಲಿ ಮತ್ತೊಮ್ಮೆ ಕೋಮುವಾದ ಪಕ್ಷಕ್ಕೆ ಅಧಿಕಾರ ಹಸ್ತಾಂತರ ಮಾಡದೆ ಇವತ್ತು ಸೆಕ್ಯುಲರ್ ಪಕ್ಷಕ್ಕೆ ಸೆಕ್ಯುಲರ್ ಫೋರ್ಸನ್ನು ಗಟ್ಟಿಗೊಳಿಸೋದು ಭಾಳ ಅವಶ್ಯಕತೆ ಇದೆ. ತಾವೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು. ಕಾಂಗ್ರೆಸ್ ಪಕ್ಷವನ್ನು ಕೇಂದ್ರದಲ್ಲಿ ಮತ್ತೆ ಇದಕ್ಕೆ ಕಾರಣ ಅಂದರೆ ನಾವು ಮಾರ್ಚ್ನಲ್ಲೇ ನೀರನ್ನು ಸಂಗ್ರಹಣೆ ಮಾಡಿ ಇಟ್ಟಿದ್ದು ಇವತ್ತು ಕುಡಿಯುವ ನೀರಿಗೆ ಬಿಡ್ತಾ ಇದೀವಿ ಅನ್ನೋ ಮಾತನ್ನು ಹೇಳುತ್ತಾ, ಮುಂದಿನ ದಿನಗಳಲ್ಲಿ ರಾಜೀವ್ ಕಾಗೆ ಹೇಳಿದಂಗೆ ಶಾಶ್ವತ ಪರಿಹಾರ ಈ ಭಾಗಕ್ಕೆ ಆಗಬೇಕಾಗಿದೆ. ಅದನ್ನು ಕೂಡ ನಮ್ಮ ಸರ್ಕಾರ ಚಿಂತನೆ ಮಾಡ್ತಾ.
ಮಾಜಿ ಡಿಸಿಎಂ ಅಥಣಿ ಶಾಸಕ ಲಕ್ಷ್ಮಣ್ ಸವದಿ ಮಾತನಾಡಿ, ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದರೆ ಗಂಗಾ ನದಿಯನ್ನು ಕಾವೇರಿಗೆ ಹಾಗೂ ಕೃಷ್ಣಗೆ ಜೋಡಣೆ ಮಾಡುತ್ತೇವೆ, ರೈತರ ಆದಾಯವನ್ನು ದ್ವಿಗುಣ ಮಾಡುತ್ತೇವೆ ಎಂದು ಹುಸಿ ಭರವಸೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದ ಮೇಲೆ ಯಾವುದೇ ಕೆಲಸ ಮಾಡಲಿಲ್ಲ. ಇವರಿಗೆ ಜನತೆಯ ಬಳಿ ಮತ ಕೇಳುವ ನೈತಿಕ ಹಕ್ಕಿಲ್ಲ ಎಂದರು. ಸ್ವಿಸ್ ಬ್ಯಾಂಕಿನಲ್ಲಿರುವ ಕಪ್ಪು ಹಣವನ್ನ ತಂದು ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ರೂಪಾಯಿ ನೀಡುತ್ತೇವೆ ಎಂದಿದ್ದರು. ಅವ್ಯಾವವೂ ಆಗಲಿಲ್ಲ. ಆದ್ದರಿಂದ ಈ ಚುನಾವಣೆಯಲ್ಲಿ ಅವರಿಗೆ ತಕ್ಕ ಪಾಠ ಕಲಿಸಬೇಕೆಂದು ಹೇಳಿದರು.
ಅಂದ್ರೆ ಇದನ್ನೂ ಸಹಿತ ಅವರು ಮಾಡಲಿಲ್ಲ. ಅಲ್ಲಿ ಹೋಗಿ ನೋಡಿದ್ರು, ಅಲ್ಲಿ ಏನು ಸಿಗಲಿಲ್ಲ ಅವ್ರಿಗೆ, ಅಲ್ಲಿ ಏನೂ ಇರಲೇ ಇಲ್ಲ. ಅದರ ಜೊತೆಗೆ ಇನ್ನೊಂದು ಭಾಳ ದೊಡ್ಡದು ಹೇಳ್ತಿದ್ರು ಅವರು, ಈ ದೇಶದೊಳಗೆ ನರೇಂದ್ರ ಮೋದಿ ಅವ್ರು ಬಂದರೆ ಬುಲೆಟ್ ಟ್ರೈನ್ ಬಿಡ್ತೀವಿ ಅಂತ ಹೇಳ್ತಿದ್ರು. ಎಲ್ಲಿ ದೇಶದೊಳಗೆ ಬುಲೆಟ್ ಟ್ರೈನ್ ಓಡಿಸ್ತೀವಿ ಅಂತ ಹೇಳಿದ್ರು. ಒಂದು ಬುಲೆಟ್ ಟ್ರೈನ್ ಓಡಲಿಲ್ಲ. ಇಲ್ಲೇ ಕುಡ್ಚಿಯಿಂದ ಬಾಗಲಕೋಟೆಗೆ 10 ವರ್ಷದೊಳಗೆ ಒಂದು ಲೈನ್ ಸಹಿತ ಆಗಲಿಲ್ಲ.
ಸುಮಾರು 15 ವರ್ಷದಿಂದ ಪೂಜೆ ಆಗಿರ್ತಕ್ಕಂಥದ್ದು. ಕೂಡ್ಚಿಯಿಂದ ಬಾಗಲಕೋಟೆವರೆಗೆ ಒಂದು ರೈಲ್ವೆ ಲೈನ್ ಆಗಲಿಲ್ಲ, ಇನ್ನು ಬುಲೆಟ್ ಟ್ರೈನ್ ಏನು ಓಡಿಸ್ತಾರೆ. ಅದಕ್ಕೆ ನಾನೇನು ಹೇಳಲಿಕ್ಕೆ ಹೊಂಟಿದ್ದೇನೆ ಅಂದರೆ, ಭಾರತೀಯ ಜನತಾ ಪಕ್ಷದವರು ಕೊಟ್ಟ ಮಾತಿಗೆ ಇವತ್ತು ಸುಳ್ಳು ನಡವಳಿಕೆಯನ್ನು ನಡೆದಿರ್ತಕ್ಕಂಥದ್ದು. ಅದಕ್ಕೆ ಅವರಿಗೆ ಮತಗಳನ್ನು ಕೇಳ್ತಕ್ಕಂಥ ಹಕ್ಕು ಇವತ್ತು ಅವರಿಗಿಲ್ಲ. ಅದರಿಂದ ಮತಗಳನ್ನು ಕೇಳ್ತಕ್ಕಂಥ ಹಕ್ಕು ಯಾರಿಗಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಭಾಳ ಕಡೆ ಚರ್ಚೆ ನಡೆದಿದೆ, ಭಾಳಷ್ಟು ಜನ ಮಾತಾಡ್ತಾ ಇದ್ದಾರೆ, ಸತೀಶ್ ಜಾರಕಿಹೊಳಿ ಅವರು ತಮ್ಮ ಸುಪುತ್ರಿಯನ್ನು ನಿಲ್ಲಿಸಿದ್ದಾರೆ ಅಂತ. ಈ ಕ್ಷೇತ್ರದಲ್ಲಿ ಮೊದಲು ನಾವು ಎಲ್ಲರೂ ಕೇಳಿದ್ದೀವಿ, ಯಾರು ನಿಂತ್ಕೋತೀರಿ ಅಂತ. ನಾವು AB ಪಾಟೀಲ್ರನ್ನ ಕೇಳಿದ್ದೀವಿ, ವೀರ್ ಕುಮಾರ್ ಪಾಟೀಲ್ರನ್ನ ಕೇಳಿದ್ದೀವಿ, ಮತ್ತು ಪ್ರಕಾಶ್ hukkeri ಅವ್ರನ್ನ ಕೇಳಿದ್ದೀವಿ. ಯಾರೋ ನಮಗೆ ನಿಲ್ಲಕ್ಕೆ ಆಸಕ್ತಿ ಇಲ್ಲ ಅಂತ ಹೇಳಿದ್ರು. ಕಡೆಗೆ ರಾಜು ಕಾಗೇನಾರು ಹಾಕ್ಬೇಕಂತ ಕೇಳಿದ್ವು, ಇದೇ ಸಾಕಾಗೈತೆ ಹೋಗೋ ಮಾರಾಯ ಅಂದ. ಕಡೆಗೆ ಇವರೆಲ್ಲರೂ ಕೂಡಿ ನನ್ನ ಮಗನಿಗೆ ನಿಲ್ಲು ಅಂತ ಹೇಳಿದ್ರು. ನಾನು ಕೂಡ ಬೇಡ ಅಂತ ಹೇಳಿ ಎಲ್ಲರೂ ಇಲ್ಲ ಅಂದಮೇಲೆ ಅನಿವಾರ್ಯವಾಗಿ ನಾವು ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿಯಾಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರನ್ನು ಒಮ್ಮತದ ನಿರ್ಣಯಗಳನ್ನು ತಗೊಂಡು ಅವರನ್ನು ಅಭ್ಯರ್ಥಿಯನ್ನು ಮಾಡಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪವಿತ್ರವಾಗಿರ್ತಕ್ಕಂಥ ಮತಗಳ.
ಈ ವೇಳೆ ವೇದಿಕೆಯ ಮೇಲೆ ಸಚಿವ ಭೈರತಿ ಸುರೇಶ್, ಶಾಸಕರಾದ ವಿನಯ್ ಕುಲಕರ್ಣಿ, ರಾಜು ಕಾಗೆ, ಗಣೇಶ್ hukkeri, ಮಹೇಶ್ ತಮ್ಮಣ್ಣವರ್, ಮಾಜಿ ಶಾಸಕರಾದ ಮೋಹನ್ ರಾವ್ ಶಹಾ, ವೀರ್ ಕುಮಾರ್ ಪಾಟೀಲ್, ಎಬಿ ಪಾಟೀಲ್, ಕಾಕಾ ಪಾಟೀಲ್, ಶ್ಯಾಮ್ ಘಾಟಗೆ, ಮುಖಂಡರಾದ ಲಕ್ಷ್ಮಣರಾವ್ ಚಿಂಗಳೆ, ವಿಜಯ್ ಅಕ್ಕಿವಾಟೆ, ಸಿದ್ಧಾರ್ಥ ಶಿಗ್ಗೆ, ಮಹಾವೀರ್ ಮೋಹಿತೆ, ದಿಗ್ವಿಜಯ್ ಪವಾರ್, ಚಂದ್ರಕಾಂತ್ ಇಮ್ಮಡಿ, ಡಾಕ್ಟರ್ ಸಿದ್ದಗೌಡ ಕಾಗೆ, ಅರುಣ್ ಕುಮಾರ್ ಯಲಗುದ್ರಿ, ಗಜಾನನ್ ಮಂಗಸೂಳಿ, ವಿನಾಯಕ್ ಬಾಗಡಿ, ರಮೇಶ್ ಸಿಂದಗಿ, ರಾವ್ ಸಾಬ್ ಐಹೊಳಿ, ಶಿವು ಗುಡ್ಡಾಪುರ, ರಾಜು ಮದನೆ, ರಮೇಶ್ ಚೌಗ್ಲಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಿದ್ದಯ್ಯ ಹಿರೇಮಠ್, ಸತ್ಯಂ ನ್ಯೂಸ್, ಕಾಗವಾಡ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.